ನಮಸ್ಕಾರ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2025-26ನೇ ಸಾಲಿನ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪನವರು ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ವಿತರಿಸಿ ಮಾತನಾಡಿ, ಗುರುಗಳು ಹೇಳಿದ ಪಾಠವನ್ನು ಚೆನ್ನಾಗಿ ಆಲಿಸಿ ಕಲಿಕೆಯಲ್ಲಿ ಪ್ರಗತಿ ಸಾಧಿಸಿದರೆ ನಮ್ಮ ರಾಜ್ಯ, ಜಿಲ್ಲೆ, ತಾಲೂಕು, ನಮ್ಮ ಊರಿಗೆ ಹೆಸರು ತರುವಂತಹ ಕೆಲಸವಾಗುತ್ತದೆ. ಸರ್ಕಾರ ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸಲು ಹೊಸ ಹೊಸ ಯೋಜನೆಗಳನ್ನು ತರುತ್ತಿದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಈ ಶಾಲೆಯಲ್ಲಿ ಓದಿದ ಸಾಕಷ್ಟು ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿದ್ದಾರೆ. ನಾನು ಸಹ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಈ ಶಾಲೆಯಲ್ಲಿ ಓದಿ ಸಂಸದನಾಗಿದ್ದೆ. ನೀವು ಸಹ ಚೆನ್ನಾಗಿ ಓದಬೇಕು. ಸರ್ಕಾರಿ ಶಾಲೆಯಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕಲಿಕಾ ಹಬ್ಬವು ಸ್ಫೂರ್ತಿಯಾಗಿದೆ. ನೀವೆಲ್ಲರೂ ಚೆನ್ನಾಗಿ ಓದಿ ಉನ್ನತ ಹುದ್ದೆಗೆ ಹೋಗಬೇಕೆಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು.
ಹೇಳಿಕೊಟ್ಟು ನಾವು ಕಲಿಬೇಕು, ಅವ್ರು ಹೇಳಿದ್ ನಾವು ನೆನಪಿಟ್ಕೋಬೇಕು ಅಂತ ಅನ್ನೋ ಭಾವನೆ ವಿದ್ಯಾರ್ಥಿಗಳ ಹತ್ರ ಬಂದ್ಬಿಟ್ರೆ ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ಶಾಲೆಗೆ ಕೊರತೆ ಇಲ್ಲ ಅಂತ ನನ್ನ ಭಾವನೆ.
ಸಿಆರ್ಪಿ ಸಿದ್ದೇಶ್ವರ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು ಹೆಚ್ಚಾಗಿ ಬಡತನದಲ್ಲಿದ್ದಾರೆ. ಜೀವನದಲ್ಲಿ ಮುಂದೆ ಗುರಿಯನ್ನು ಮುಟ್ಟಬೇಕಾದರೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು. ಇದಕ್ಕೆಲ್ಲ ಶಿಕ್ಷಕರು ಶ್ರಮ ಪಟ್ಟರೆ ಮಕ್ಕಳ ಸಾಧನೆಯಾಗುತ್ತದೆ. ಸರ್ಕಾರ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ನೀಡುತ್ತಿದೆ. ಕಲಿಕಾ ಹಬ್ಬದಲ್ಲಿ ಹಂತಗಳನ್ನು ಕಡಿಮೆ ಮಾಡಿದ್ದೇವೆ. ಶಿಕ್ಷಣ ಇಲಾಖೆಯಿಂದ ತಂಡವನ್ನು ರಚನೆ ಮಾಡಿದ್ದೇವೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆಗೆ ತಂಡವನ್ನು ರಚನೆ ಮಾಡಿ ಪ್ರತಿಯೊಂದು ಶಾಲೆಗೆ ಭೇಟಿ ನೀಡಿ ಪ್ರತಿಯೊಂದು ಮಗುವಿನ ಶಿಕ್ಷಣದ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ಪ್ರತಿನಿತ್ಯ FLN ಕಲಿಕೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸಲಾಗುವುದು ಎಂದು ಹೇಳಿದರು.
ಚೆನ್ನಾಗಿ ಬರ್ಬೇಕು. ಎಲ್ಲ ಇದಕ್ಕಿಂತ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಉತ್ತಮ ಬಡತನದಲ್ಲಿರ್ತಕ್ಕಂಥ ಮಕ್ಕಳೇ ನಮ್ಮ ಹೆಚ್ಚಾಗಿ ಇಲ್ಲಿ ಬರ್ತಾರೆ. ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಬೇಕು, ಅವರು ಜೀವನದಲ್ಲಿ ಒಂದು ಏನಾದರೂ ಗುರಿಯನ್ನು ಮುಟ್ಬೇಕು, ಅವರು ಒಂದು ಸಾಧನೆ ಮಾಡ್ಬೇಕಂದ್ರೆ ಅದಕ್ಕಿರ್ತಕ್ಕಂಥ ಶಿಕ್ಷಕರು ನೀವೆಲ್ಲರೂ ಒಂದು ಶ್ರಮ ಪಟ್ರೆ ಆ ಮಕ್ಕಳ ಒಂದು ಸಾಧನೆ ಸಾಧ್ಯವಾಗ್ತದೆ. ಈಗ
ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲ್ತೇಶ್ ಪಾಟೀಲ್ ಮಾತನಾಡಿ, ಈ ಕಲಿಕಾ ಹಬ್ಬದಲ್ಲಿ ಕ್ಲಸ್ಟರ್ನ ಪ್ರತಿಯೊಂದು ವಿದ್ಯಾರ್ಥಿಯ ಶಿಕ್ಷಣದ ಗುಣಮಟ್ಟವನ್ನು ಗುರುತಿಸಲು ಇಂತಹ ವೇದಿಕೆಗಳನ್ನು ನಮ್ಮ ಶಿಕ್ಷಣ ಇಲಾಖೆ ಮಾಡಿಕೊಂಡು ಬರುತ್ತಿದೆ. ಇದರಿಂದ ಮಕ್ಕಳ ಜ್ಞಾನಾರ್ಜನೆ ಬೆಳೆಯುತ್ತದೆ, ಶಿಕ್ಷಕರ ಸಾಮರ್ಥ್ಯ ತಿಳಿಯುತ್ತಿದೆ, ಪೋಷಕರ ಮತ್ತು ಮಕ್ಕಳ ಸಹ ಸಂಬಂಧ ಹೆಚ್ಚಾಗುತ್ತದೆ. ನಮ್ಮ ಶಾಲೆಯಲ್ಲಿ ಈ ಕಲಿಕಾ ಹಬ್ಬವು ನಾಲ್ಕನೇ ಬಾರಿ ನಡೆಯುತ್ತಿರುವುದು. ಕಲಿಕಾ ಹಬ್ಬವು ಮಕ್ಕಳ ಉತ್ಸಾಹವಾಗಿದೆ ಎಂದು ಹೇಳಿದರು.
ಮಕ್ಕಳ ಒಂದು ಜ್ಞಾನಾರ್ಜನೆ ಹೆಚ್ಚಿಸೋಕೆ ಈ ಒಂದು ಕಾರ್ಯಕ್ರಮ ಬಹಳ ಅನುಕೂಲ. ಯಾವ ಮಕ್ಕಳಿಗೆ ಅಕ್ಷರ ಜ್ಞಾನ ಇದೆ, ಯಾವ ಮಕ್ಕಳಿಗೆ ಪದದ ಜ್ಞಾನ ಇದೆ, ಯಾವ ಮಕ್ಕಳಿಗೆ ವಾಕ್ಯದ ಜ್ಞಾನ ಇದೆ, ಯಾವ ಮಕ್ಕಳಿಗೆ ಕೂಡೋದು ಬರುತ್ತೆ, ಕಳೆಯೋದು ಬರುತ್ತೆ, ವ್ಯವಕಲನ ಬರುತ್ತೆ ಅನ್ನೋದನ್ನ ಗುಂಪುಗಳ ಆಧಾರದಲ್ಲಿ ನಮಗೆ ನಮ್ಮ ಶಿಕ್ಷಕರು ಸಣ್ಣರಿದ್ದಾಗ ಕಲಿಸ್ತಾ ಇದ್ರು. ಅದೇ ಮೆಥಡ್ನ ಇದು ಮುಂದುವರೆದ ಭಾಗ. ಯಾವ ಮಕ್ಕಳು ಯಾವ ಹಂತದಲ್ಲಿದ್ದಾರೆ, ಅವರನ್ನು ಮತ್ತೆ ಮುಂದಿನ ಹಂತಕ್ಕೆ ಯಾವ ರೀತಿ ತರಬೇಕು ಅನ್ನೋದು ಇದು ಒಂದು ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಶಿಕ್ಷಕರ ಒಂದು ಶಾಲೆಯ ಪ್ರಗತಿಗೆ ಈ ಒಂದು ಕಾರ್ಯಕ್ರಮ ಬಹಳ ಅನುಕೂಲವಾಗಿದೆ.
ಶಾಂತಪ್ರಕಾಶ್ ನಗರ ಶಾಲೆಯ ಶಿಕ್ಷಕಿಯಾದ ಮಮತಾಜ್ ಬೇಗಂ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿ, ಮಕ್ಕಳಿಗೋಸ್ಕರ ಇರುವ ಹಬ್ಬವೇ ಈ ಕಲಿಕಾ ಹಬ್ಬ. ಶಿಕ್ಷಣ ಇಲಾಖೆ FLN ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಶಾಲೆಗೆ ಸೇರಿದಂತ 6 ವರ್ಷದಿಂದ 14 ವರ್ಷದೊಳಗಿನ ಮಕ್ಕಳು ಕನಿಷ್ಠ ಓದುವುದು ಬರೆಯುವುದನ್ನು ಕಲಿಯಬೇಕು, ಇಲ್ಲವಾದರೆ ಶಾಲೆಗೆ ಬಂದಿರುವುದು ವ್ಯರ್ಥವಾಗುತ್ತದೆ ಎನ್ನುವ ಉದ್ದೇಶದಿಂದ ನಮ್ಮ ಸರ್ಕಾರ ಹೊಸ ಹೊಸ ಯೋಜನೆಗಳನ್ನು ತಂದಿದೆ ಎಂದು ಹೇಳಿದರು.
ಮಕ್ಕಳಿಗೆ ಕುತ್ಕೊಂಡು ನೋಡಕ್ ತುಂಬಾ ಬೋರ್ ಅನಿಸ್ತಾ ಇರುತ್ತೆ. ಆದ್ರೆ ಇವತ್ತಿರ್ತಕ್ಕಂಥದ್ದು ಮಕ್ಕಳ ಹಬ್ಬ, ಮಕ್ಕಳಿಗೋಸ್ಕರ ಇರ್ತಕ್ಕಂಥ ಹಬ್ಬ. ಈ ಹಬ್ಬವನ್ನ ನೀವು ಇವತ್ತು ಯಶಸ್ವಿ ಮಾಡಿರಿ, ಅದಕ್ಕೆ ನಾನು ತುಂಬಾ ಧನ್ಯವಾದಗಳನ್ನ ಅರ್ಪಿಸುತ್ತಾ, ನಮ್ಮ ಶಿಕ್ಷಣ ಇಲಾಖೆ FLN ಎನ್ನುವಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಯಾವ ಮಕ್ಕಳು ಕನಿಷ್ಠ ಇಷ್ಟಾದ್ರೂ ಕಲಿಬೇಕು. ಶಾಲೆಗೆ ಸೇರಿರ್ತಕ್ಕಂಥ ಮಗು 6 ವರ್ಷದಿಂದ 14 ವರ್ಷದ ಪ್ರತಿ ಮಗು ಕನಿಷ್ಠ ಓದೋದು ಬರೆಯೋದಾದ್ರೂ ಅವನು ಕಲೀಲೇಬೇಕು. ಇಲ್ಲ ಅಂದ್ರೆ ಶಾಲೆಗೆ ಬಂದಿರೋದು ವ್ಯರ್ಥ ಆಗುತ್ತೆ ಅನ್ನುವಂತಹ ಉದ್ದೇಶದಿಂದ ನಮ್ಮ ಸರ್ಕಾರ ಹೊಸ ಹೊಸ ಯೋಜನೆಗಳ ಮೂಲಕ ಕಲಿಕೆಯಲ್ಲಿ.
ಈ ಸಂದರ್ಭದಲ್ಲಿ SDMC ಅಧ್ಯಕ್ಷ ಖಾಜಾ ಹುಸೇನ್ ಸಾಹೇಬ್ ಕಾರ್ಯಕ್ರಮ ಉದ್ಘಾಟಿಸಿದರು. CRP Siddeshwar, ಪ್ರಭಾರಿ ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್, ಕರಿಬಸಪ್ಪ, ಶಿವಮೂರ್ತಯ್ಯ, ಕುವ್ಯಾ ನಾಯ್ಕ್, ಪಂಡಿತಾರಾಧ್ಯ, ಕಾಂತೇಶ್, ಶಾರದಮ್ಮ, ಜಗದೀಶಯ್ಯ, ಸರಸ್ವತಿ, ಚೇತನ್ ಕುಮಾರ್, ಬುಳ್ಳಪ್ಪ, ದುರ್ಗೇಶ್ ಪೂಜಾರ್, ರೇಖಾ, ಬಂದಮ್ಮ, ತೀರ್ಪುಗಾರರಾದ ಮಮತಾಜ್, ಸುನೀತಾ, ವೀರೇಶ್, ರಶ್ಮಿ, ರೇಣುಕಾ, ನಾಗಮ್ಮ, SDMC ಸದಸ್ಯ ನಿಂಗಪ್ಪ, ಸಹ ಶಿಕ್ಷಕರು, ಪೋಷಕರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.